Finally investors ಯಾವ ಮ್ಯೂಚುವಲ್ ಫಂಡ್ ಹಾದಿ ಕಾಯತಿರ್ಲ ರೀ, ಆ ಮ್ಯೂಚುವಲ್ ಫಂಡ ಬಂತ್ ನೋಡ್ರಿ. ಮ್ಯೂಚುವಲ್ ಫಂಡ್ ಹೆಸರು ಏನಂತಂದ್ರೆ Jio BlackRock Flexi Cap Fund. Jio ಮತ್ತು ಬ್ಲ್ಯಾಕ್ ರಾಕ್ ಇಂಡಿಯಾನಾಗ ಫಿಫ್ಟಿ ಫಿಫ್ಟಿ ಪಾರ್ಟ್ನರ್ಶಿಪ್ನಾಗ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡೈತಿ. ಇನ್ನ ತನಕ ಹಲವಾರು ಫಂಡ್ಗಳನ್ನ ಲಾಂಚ್ ಮಾಡೈತಿ. ಬಟ್ ಎಲ್ಲಾ ಫಂಡ್ಗಳು ಡೆಡ್ ಫಂಡ್ ಇದಾವ ಅಥವಾ ಇಂಡೆಕ್ಸ್ ಫಂಡ್ಗಳನ್ನ ಇದಾವ. ಯಾವುದು ಆಕ್ಟಿವ್ಲಿ ಮ್ಯಾನೇಜ್ಡ್ ಏನ್ ಇಕ್ವಿಟಿ ಫಂಡ್ ಇರ್ತೈತಿ ಅದನ್ನ jio ಮತ್ತು ಬ್ಲ್ಯಾಕ್ ರಾಕ್ ಬಿಟ್ಟಿರ್ಕಿಲಾಗಿತ್ತ. ಬಟ್ ಫೈನಲಿ ವೀಕ್ಷಕರೇ, ಈಗ jio blackrock ಆ ಫ್ಲೆಕ್ಸಿ ಕ್ಯಾಪ್ ಫಂಡ್ ಅನ್ನ ಲಾಂಚ್ ಮಾಡಿತ್ ನೋಡ್ರಿ. ಅದ್ರದ್ದು ವೀಕ್ಷಕರೀಗ nfo ಸ್ಟಾರ್ಟ್ ಐತಿ. nfo ಅಂದ್ರೆ ನ್ಯೂ ಫಂಡ್ ಆಫರ್. ಅದ ಕಾರಣ ಇವತ್ತಿನ ವಿಡಿಯೋನಾಗ ಇದೇನ್ jio ಮತ್ತು ಬ್ಲ್ಯಾಕ್ ರಾಕ್ ಕೂಡಿ ಇದು ಫ್ಲೆಕ್ಸಿ ಕ್ಯಾಪ್ ಫಂಡ್ ಬಿಟ್ಟೈತಿ, Jio BlackRock Flexi Cap Fund ಅಂತ. ಅದ್ರ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋನು. jio ಇನ್ನ ಇನ್ನ ತನಕ ಯಾವ್ಯಾವ ಫಂಡ್ಗಳನ್ನ ಲಾಂಚ್ ಮಾಡಿತ್ತಂತ ತಿಳ್ಕೊಳ್ಳೋನು. ಮತ್ತು jio ಫ್ಲೆಕ್ಸಿ ಕ್ಯಾಪ್ ಫಂಡ್ದೇನು nfo ಐತಿ, ಅದು nfo ಯಾವಾಗಿನ ತನಕ ಓಪನ್ ಇರ್ತೈತಿ, ಯಾವಾಗಿನ ತನಕ ಎನ್ ಎಫ್ ಒನಾಗ ನಾವು ಹೂಡಿಕೆ ಮಾಡ್ಬೋದು ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋನು. ಮತ್ತು ಈ ಫಂಡ್ ಯಾವ ಥರ ಕೆಲಸ ಮಾಡ್ತೈತಿ, ಏನ್ ಈ ಥರ ವೀಕ್ಷಕರೇ ವಿಶೇಷತೆ ಇದಾವ, ನೀವೆಲ್ಲರಿಗೂ ಗುರ್ತೈತಿ. ಫ್ಲೆಕ್ಸಿ ಕ್ಯಾಪ್ ಫಂಡ್ ಬೇರೆ ಬೇರೆ ಕಂಪ್ನಿಗಳದ್ದು ಇದಾವ. ಬಟ್ jio ಮತ್ತು ಬ್ಲ್ಯಾಕ್ ರಾಕ್ನಾಗ ಏನು ಬೇರೆ ಇದೈತಿ, ಏನು ವೀಕ್ಷಕರೇ ಈ ಥರ ಯೂನಿಕ್ ಐತೆ ಅಂತ ಅದ್ರ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋನು. ಬ್ಲ್ಯಾಕ್ ರಾಕ್ದ ಅಲಾದೀನ್ ಅಂತ ಸಾಫ್ಟ್ವೇರ್ ಐತಿ, ಆ ಅಲಾದೀನ್ ಸಾಫ್ಟ್ವೇರ್ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋನು. ಮತ್ತು ವೀಕ್ಷಕರೇ, ಲಾಸ್ಟ್ನಾಗ ನಾವೇನು ತಿಳ್ಕೊಳ್ಳೋಣ ಅಂತಂದ್ರೆ ಈ ಫಂಡದ ಮ್ಯಾನೇಜರ್ ಯಾರಿದಾರ, ಈ ಫಂಡ್ ಐತಿ, ಈ ಫಂಡ್ ಮತ್ತು ಬೇರೆ ಫಂಡ್ ನಡಕ್ಕೆ ಏನೇನು ಡಿಫ್ರೆನ್ಸಸ್ ಇದಾವ ಅಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ಈಗ ನಾ jio blackrock website ಮ್ಯಾಗ ಬಂದೇನಿ. ಈ ವೆಬ್ಸೈಟ್ ಮ್ಯಾಗ ನೋಡ್ಬೋದ, ಇಲ್ಲಿ ಫಸ್ಟ್ ಪೇಜ್ ಮ್ಯಾಗನ ಇಲ್ಲಿ ಕೊಟ್ಟು ಬಿಟ್ಟಾರ Jio BlackRock Flexi Cap Fund advertising. ನೋಡ್ಬೋದು ಇಲ್ಲಿ powered by A I, managed by expert ಅಂತ ವೀಕ್ಷಕರೇ ಕೊಟ್ಟಾರ. ಇದ್ರಲ್ಲೇನ ನೀವು ತಿಳ್ಕೊಬೋದ ಇದೇನು ಫಂಡ್ ಐತಿ, ಈ ಫಂಡ್ನಾಗ ಭಾಳ ಟೆಕ್ನಾಲಜಿಯನ್ನು ಯೂಸ್ ಮಾಡ್ಯಾರ, ಎ I ಅನ್ನ ಮಷಿನ್ ಲರ್ನಿಂಗ್ ಅನ್ನ ಭಾಳ ಯೂಸ್ ಮಾಡಿ ವೀಕ್ಷಕರೇ ಈ ಫಂಡನ್ನು ಸ್ಟಾರ್ಟ್ ಮಾಡೋರಿದಾರಂತ ಈ ಅಡ್ವರ್ಟೈಸ್ಲೆ ನಮಗೆ ಗುರ್ತಾಗ್ತೈತಿ. ನೋಡ್ಬೋದು ಎ I ಅನ್ನು ಯೂಸ್ ಮಾಡೇವಿ ಮತ್ತು ಆ ಎ I ಅನ್ನ ಮ್ಯಾನೇಜ್ ಮಾಡಕ್ಕೆ ಎಕ್ಸ್ಪರ್ಟ್ಗಳನ್ನು ಇದಾರಂತ ಡೀಟೇಲ್ದಾಗ ನಮಗಿಲ್ಲಿ ಫ್ರಂಟ್ ಪೇಜ್ ಮ್ಯಾಗನ ಕೊಟ್ಟಾರ. ವೀಕ್ಷಕರೇ ನೋಡ್ರಿ, ಈ ಥರದ nfo ಯಾವಾಗ ಸ್ಟಾರ್ಟ್ ಆಗಿತ್ತಂತಂದ್ರೆ ಇಪ್ಪತ್ತ್ಮೂರು ಸೆಪ್ಟೆಂಬರ್ ಸ್ಟಾರ್ಟ್ ಆಗಿತ್ತ, ಏಳು ಅಕ್ಟೋಬರ್ಗೆ ಕ್ಲೋಸ್ ಆಗ್ತೈತಿ. ನೀವು ಹೂಡಿಕೆ ಮಾಡೋರಿದ್ರಿ ಅಂತಂದ್ರೆ ಎನ್ ಎಫ್ ಒನ್ಯಾಗ ಎನ್ ಎಫ್ ಒನ್ಯಾಗ ಮಾಡಬೇಕಂತಿರಂಗಿಲ್ಲ, ಇನ್ನು ಫಂಡ್ ಬರೋಣ ನೀವು ಹೂಡಿಕೆ ಮಾಡ್ಬೋದಾ. ಬಟ್ ನಿಮಗೆ ಏನ್ರಿ ಇಂಟ್ರೆಸ್ಟ್ ಇತ್ತಂತಂದ್ರೆ ಎನ್ ಎಫ್ ಒನ್ಯಾಗ ಹೂಡಿಕೆ ಮಾಡಕ್ಕೆ ಅಂದ್ರೆ ನಿಮ್ಮ ಕಡೆ ನೋಡ್ರಿ ಏಳು ಅಕ್ಟೋಬರ್ ತನಕ ಟೈಮ್ ಐತಿ, ಅವಾಗಿನ ತನಕ ನೀವು ಈ ಫಂಡದ ಎನ್ ಎಫ್ ಒನ್ಯಾಗ ಹೂಡಿಕೆ ಮಾಡ್ಬೋದಾ. ಯಾವ್ಯಾವ ಆ್ಯಪ್ನಾಗ ಹೂಡಿಕೆ ಮಾಡ್ಬೋದು, ಏನು ಮಾಡ್ಬೋದು ಅಂತ ಅದು ಮುಂದೆ ನಾವು ತಿಳ್ಕೊಳ್ಳೋಣ.
ನೋಡ್ಬೋದು ವೀಕ್ಷಕರೇ, ಈಗ ನಾ ಈತ Jio BlackRock Flexi Cap Fund detail open ಮಾಡಿದ್ನಿ. ಈಗ ಇದ್ರಾಗಿನ ಡೀಟೇಲ್ದಾಗ ನಾವು ತಿಳ್ಕೊಳ್ಳೋಣ. ರಿಸ್ಕೋಮೀಟರ್ ನೋಡ್ರ ವೀಕ್ಷಕರೇ, ನೋಡ್ಬೋದು ವೆರಿ ಹೈ ರಿಸ್ಕ್. ಯಾಕಂತಂದ್ರೆ ಇಕ್ವಿಟಿನ ಹೂಡಿಕೆ ಮಾಡ್ತೈತಿ. ಇಕ್ವಿಟಿನ ಹೂಡಿಕೆ ಮಾಡೋದೆಲ್ಲ ವೀಕ್ಷಕರ ಇನ್ಸ್ಟ್ರೂಮೆಂಟನ್ನು ವೆರಿ ಹೈ ರಿಸ್ಕನ್ನು ಅಂತಾರೆ. ಯಾಕಂತಂದ್ರೆ ಅದು ಸಬ್ಜೆಕ್ಟ್ ಟು ಮಾರ್ಕೆಟ್ ರಿಸ್ಕ್ ಇರ್ತೈತಿ. ಅದ ಕಾರಣ ನೀವು ಯಾವಾಗನೂ ಇಕ್ವಿಟಿ ಮ್ಯೂಚುವಲ್ ಫಂಡ್ನೇ ಆಗಲಿ ಸ್ಟಾಕ್ ಮಾರ್ಕೆಟ್ನಾಗ ಆಗಲಿ ಹೂಡಿಕೆ ಮಾಡೋಕ್ಕಿಂತ ಮೊದಲು ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಎಲ್ಲ ರಿಸ್ಕನ್ನು ನೋಡಿನ ಹೂಡಿಕೆ ಮಾಡ್ಬೇಕು. ಮೇನ್ ಏನಂತಂದ್ರೆ ಈ ಫ್ಲೆಕ್ಸಿ ಕ್ಯಾಪ್ ಫಂಡನ್ನು ಯೂನಿಕ್ ಆಗಿ ಮಾಡ್ತೈತಿ. ಮೇನ್ ಏನಂತಂದ್ರೆ ಎಕ್ಸಿಟ್ ಲೋಡ್. ನೋಡ್ಬೋದು, ಇದ್ರಾಗ ಎಕ್ಸಿಟ್ ಲೋಡ ಏನು ಹತ್ತಂಗಿಲ್ಲ. ಎಕ್ಸಿಟ್ ಲೋಡ್ ಅಂದ್ರೆ ಏನಂತ ನಿಮಗೆ ಗೊತ್ತಿರಲಿಲ್ಲ ಅಂತಂದ್ರೆ ಅದ್ರ ಬಗ್ಗೆ ತಿಳ್ಕೊರಿ, ಡೀಟೇಲ್ದಾಗ ತಿಳಿಸ್ತೇನೆ. ಯಾವುದು ಮ್ಯೂಚುವಲ್ ಫಂಡ್ನಾಗ ನೀವೇನಾರ ಹೂಡಿಕೆ ಮಾಡಿರ ಅಂತ ತಿಳ್ಕೊರಿ. ಹೂಡಿಕೆ ಮಾಡಿ ಒಂದೇ ವರ್ಷನಾಗನ ಅವ್ರ ರೊಕ್ಕನ ತಕೊಂಡ್ರಂತಂದ್ರೆ ಎಕ್ಸಿಟ್ ಲೋಡ್ ಎಷ್ಟು ಪರ್ಸೆಂಟ್ ಇರ್ತೈತಿ? ಸಾಮಾನ್ಯವಾಗಿ ಒಂದರಿಂದ ಎರಡರಿಂದ ಮೂರು ಪರ್ಸೆಂಟೇಜ್ ಹಿಂಗೆ ಎಕ್ಸಿಟ್ ಲೋಡ್ ಇರ್ತಾವ. ಕಂಪ್ನಿಗಳು ಯಾವ ಪ್ರಕಾರ ಇಟ್ಟಿರ್ತಾರೆ ಆ ಥರ ಎಕ್ಸಿಟ್ ಲೋಡ್ ಇರ್ತೈತಿ. ಅಷ್ಟು ನಿಮ್ದು ಕಟ್ಟಾಗ್ಬಿಡ್ತೈತಿ ಒಂದು ವರ್ಷದ ಒಳಗನ ಏನಾರ ಎಕ್ಸಿಟ್ ಆದ್ರೆ. ಒಂದು ವರ್ಷ ಆಗನ ಎಕ್ಸಿಟ್ ಆದ್ರೆ ಎಕ್ಸಿಟ್ ಲೋಡ್ ಹತ್ತಂಗಿಲ್ಲ. ಒಂದು ವರ್ಷದ ಒಳಗನ ಎಕ್ಸಿಟ್ ಮಾಡ್ರಿ ಅಂದ್ರೆ ಎಕ್ಸಿಟ್ ಲೋಡ್ ಹತ್ತೈತಿ. ಬಟ್ ಇದ್ರಾಗ ಇವತ್ತು ಹೂಡಿಕೆ ಮಾಡಿ ನಾಳೆನ ಎಕ್ಸಿಟ್ ತೋರಿ, ಅಥವಾ ಒಂದು ವರ್ಷ ಬಿಟ್ಟು ಎಕ್ಸಿಟ್ ತೋರಿ, ಆರು ತಿಂಗಳಿನ ಎಕ್ಸಿಟ್ ತೋರಿ, ಯಾವಾಗನೂ ಎಕ್ಸಿಟ್ ತೊಂದ್ರೆ ಯಾವಾಗನೂ ಎಕ್ಸಿಟ್ ಲೋಡ ಈ ಮ್ಯೂಚುವಲ್ ಫಂಡ್ನಾಗ ಹತ್ತಂಗಿಲ್ಲ ಅಂತ ನಮಗೆ ಇಲ್ಲಿ Jio BlackRock ಹೇಳತೈತಿ. ಅದ ಕಾರಣ ಈ ಮ್ಯೂಚುವಲ್ ಫಂಡದ ವಿಶೇಷತೆ ಇದ ಅಂತ ನಾವು ಅನ್ಬೋದ. ಬರ್ರಿ ಈಗ ಈ ಫಂಡದ ಬಗ್ಗೆ ಇನ್ನೂ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಇದ open ended dynamic equity scheme ಐತಿ ಅಂತಂದ್ರೆ ಏನ ತಿಳ್ಕೊರಿ. ನೋಡ್ರಿ, ಈಗ ಸ್ಟಾರ್ಟ್ ಅಂತಂತಂದ್ರೆ ಇದ ನಿರಂತರ ಜಗತ್ತು ಎಷ್ಟು ವರ್ಷ ಇರ್ತೈತಿ ಅಷ್ಟರ ತನಕ ಇದ ಸ್ಕೀಮ ಸ್ಟಾರ್ಟನ ಇರ್ತೈತಿ ಅಂತ ಹೇಳ್ತಾರ. ಇದ ಮೇನ್ ಏನಂತಂದ್ರೆ ಇದ ಫ್ಲೆಕ್ಸಿ ಕ್ಯಾಪ್ ಫಂಡ್ ಐತಿ. ಫ್ಲೆಕ್ಸಿ ಕ್ಯಾಪ್ ಫಂಡ್ ಅಂದ್ರೆ ಏನಂತ ನಿಮಗೆ ಗೊತ್ತಿರಲಿಲ್ಲ ಅಂದ್ರೆ ಅದ್ರ ಬಗ್ಗೆನೂ ಕ್ವಿಕ್ಕಾಗಿ ಹೇಳ್ತೀನಿ ತಿಳ್ಕೊರಿ. ಫ್ಲೆಕ್ಸಿ ಕ್ಯಾಪ್ ಫಂಡ್ ಯಾವಾಗನ್ನು ಎಲ್ಲಿ ವೀಕ್ಷಕರೇ, ಈಗ large cap, mid cap, small cap ಈ ಥರ ಇರ್ತೈತಿ ಸ್ಟಾಕ್ ಮಾರ್ಕೆಟ್ನಾಗ. ನಿಮಗೆ ಸ್ಟಾಕ್ ಮಾರ್ಕೆಟ್ನಾಗ ಸ್ವಲ್ಪ ನಾಲೆಜ್ ಇದ್ರೆ ನಿಮಗೆ ಇದು ಗೊತ್ತಿರ್ಬೋದು. ಫ್ಲೆಕ್ಸಿ ಕ್ಯಾಪ್ ಫಂಡ್ ಏನು ಮಾಡ್ತೈತೆ ಅಂತಂದ್ರೆ ಎಲ್ಲಿ ಗ್ರೋತ್ ಕಾಣ್ತೈತಿ ಅಲ್ಲಿ ಹೂಡಿಕೆ ಮಾಡ್ತೈತಿ. ಈಗ ನೋಡಿರ್ಬೋದು ನೀವು ಸದ್ಯ ಸ್ಟಾಕ್ ಮಾರ್ಕೆಟ್ ಪರಿಸ್ಥಿತಿ ನೋಡ್ರ ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ನಾಗ ಹೆಚ್ಚು ರೊಕ್ಕ ಅವಲ್ಲು, ಲಾರ್ಜ್ ಕ್ಯಾಪ್ನಾಗ ರೊಕ್ಕ ಆಗತ್ತವ. ಅದ ಕಾರಣ ಏನು ಮಾಡ್ತಾರೆ ಇವ್ರ, ಲಾರ್ಜ್ ಕ್ಯಾಪ್ನಾಗ ರೊಕ್ಕ ಭಾಳ ಆಗತೈತೆ ಅನ್ನೋ ಕಾರಣದಿಂದ ಲಾರ್ಜ್ ಕ್ಯಾಪ್ನಾಗ ಹೂಡಿಕೆ ಮಾಡ್ತಾರ. ಮತ್ತು ಸ್ಮಾಲ್ ಕ್ಯಾಪ್ನಾಗ ಗ್ರೋತ್ ಕಂಡ್ರೆ ಲಾರ್ಜ್ ಕ್ಯಾಪ್ನಾಗ ಏನು ರೊಕ್ಕ ತಗೊಂಡ ಸ್ಮಾಲ್ ಕ್ಯಾಪ್ನಾಗ ಹೂಡಿಕೆ ಮಾಡ್ತಾರ. ಮಿಡ್ ಕ್ಯಾಪ್ನಾಗ ಕಾಂಡ್ರ ಸ್ಮಾಲ್ ಕ್ಯಾಪ್ನಾಗ ಏನು ತೆಗೆದು ಮಿಡ್ ಕ್ಯಾಪ್ನಾಗ ಎಲ್ಲಿ ಗ್ರೋತ್ ಕಾಣ್ತೈತಿ ಅಲ್ಲಿ ಹೂಡಿಕೆ ಮಾಡ್ತಾರ. ಆ ಥರ ಪವರ್ ಇವ್ರ ಕಡೆ ಇರ್ತೈತಿ. ಈಗ ವೀಕ್ಷಕರೇ ನೋಡಿರ್ಬೋದ, ಒಂದೊಂದು ಇರ್ತಾವ H D F C large cap fund ಅಂತ. ಅದೇನು ಮಾಡ್ತೈತಿ, ಬರೀ ಲಾರ್ಜ್ ಕ್ಯಾಪ್ನಾಗನ ಹೂಡಿಕೆ ಮಾಡ್ತೈತಿ. But H D F C flexi cap fund, Jio BlackRock flexi cap fund, flexi cap ಅಂತಲ್ಲಿ ನಿಮ್ಗೆ ಹೆಸರಿನಾಗ ಗುರ್ತಾಗತೈತಿ. ಫ್ಲೆಕ್ಸಿ ಕ್ಯಾಪ್ ಅಂತಂದ್ರೆ ಎಲ್ಲಿ ಗ್ರೋತ್ ಕಾಣ್ತೈತಿ ಅಲ್ಲಿ ಮ್ಯೂಚುವಲ್ ಫಂಡ್ದವರು ಹೂಡಿಕೆ ಮಾಡ್ಬೋದ. ಆ ಪವರ್ ನಾವು ಮ್ಯೂಚುವಲ್ ಫಂಡ್ದವರು ಕೊಟ್ಟೇವೆ ಅಂತ ನಮಗೆ ಈ ಫ್ಲೆಕ್ಸಿ ಕ್ಯಾಪ್ಲೆ ಗುರ್ತಾಗ್ತೈತಿ. ನೋಡ್ಬೋದ, large cap, mid cap, small cap ಎಲ್ಲ ಸ್ಟಾಕ್ನಾಗ ಇವ್ರ ಹೂಡಿಕೆ ಮಾಡ್ತಾರಂತ್ರಿ. ವೀಕ್ಷಕರೇ, ಇವ್ರದ ವಿಶೇಷತೆ ಏನಂತಂದ್ರೆ ಇವರು ಒಂದು ಟೆಕ್ನಾಲಜಿಯನ್ನು ಯೂಸ್ ಮಾಡತ್ತಾರ. ಆ ಟೆಕ್ನಾಲಜಿದ ಹೆಸರು ಏನಂತಂದ್ರೆ ಸಿಸ್ಟಮ್ಯಾಟಿಕ್ ಆ್ಯಕ್ಟಿವ್ ಇಕ್ವಿಟಿ. ಅದಕ್ಕೇನಂದಾರಂತಂದ್ರೆ ಎಸ್ ಎ ಇ ಅಂದಾರ. ಎಸ್ ಎ ಇ ಮುಖಾಂತರ ವೀಕ್ಷಕರು ಇವರ ಹೂಡಿಕೆ ಮಾಡೋರಂತ.
ಒಬ್ಬ ಮನುಷ್ಯ ಒಬ್ಬ ಮನುಷ್ಯ ಹುಮನ್ ಹೂಡಿಕೆ ಮಾಡೋದ್ರನಾಗ ಮತ್ತು ಇವ್ರದ್ದೇನು ಇದು ಸಾಫ್ಟ್ವೇರ್ ಐತಿ ಎಸ್ ಎ ಇ, ಅದ್ರನಾಗ ಏನು ಫರಕ್ ಐತಿ ಅಂತ ಇಲ್ಲಿ ಡೀಟೇಲ್ದಾಗ ಕೊಟ್ಟಾರ ನೋಡ್ರಿ jio blackrockದವ್ರ. ಅದ್ರ ಬಗ್ಗೆ ಈಗ ತಿಳ್ಕೊಳ್ಳೋಣ ನೋಡ್ರಿ. ಒಬ್ಬ ಮನುಷ್ಯ ಹೆಂಗೆ ಹೂಡಿಕೆ ಮಾಡ್ತಾನಂತಂದ್ರೆ ಕಂಪ್ನಿದ ಫಂಡಮೆಂಟಲ್ ರಿಸರ್ಚ್ ಮಾಡ್ತಾನ, ಕಂಪ್ನಿದ ವೀಕ್ಷಕರ ಕ್ಯಾಶ್ ಫ್ಲೋ ನೋಡ್ತಾನ, ಕಂಪ್ನಿದ ಬಿಸ್ನೆಸ್ ನೋಡ್ತಾನ, ಕಂಪ್ನಿದ ಪ್ರಾಡಕ್ಟ್ ನೋಡ್ತಾನ, ಯಾವ ಥರ ಸೇಲ್ಸ್ ಗ್ರೋತ್ ಆಗತೈತಿ ಏನಾಗತೈತಿ ಸ್ವಲ್ಪ ಚಾರ್ಟು ನೋಡ್ತಾನ, ಒಮ್ಮೆಲೆ ಹೂಡಿಕೆ ಮಾಡ್ತಾನ. ಬಟ್ ಇವ್ರದ್ದೇನು ಇದು ಸಾಫ್ಟ್ವೇರ್ ಐತಿ ಎಸ್ ಎ ಇ, ಇದು ಹೆಂಗೆ ಹೂಡಿಕೆ ಮಾಡ್ತೈತೆ ಅಂತ ತಿಳ್ಕೊರಿ ವೀಕ್ಷಕರೇ. ಈ ಸಾಫ್ಟ್ವೇರ್ ಏನು ಮಾಡ್ತೈತೆ ಅಂತಂದ್ರೆ ಎಲ್ಲ ವೀಕ್ಷಕರೇ ಏನೇನು ಅವೈಲೇಬಲ್ ಐತಿ ಡೇಟಾ ಎಲ್ಲ ಡೇಟಾನ ತೊಗೊಂಡು ಹೂಡಿಕೆ ಮಾಡ್ತೈತೆ ರೀ. ಈಗಿನ ಸರಳ ನಾನು ನಾ ತಿಳಿಸ್ತೇನೆ, ಅದು ತಿಳ್ಕೊರಿ. ನೋಡ್ರಿ ವೀಕ್ಷಕರೇ, ಈಗ ಯೂಟ್ಯೂಬ್ ಐತಿ, ನೀವು ವಿಡಿಯೋ ನೋಡತ್ತೀರಿ. ಯೂಟ್ಯೂಬ್ನಾಗ ನೀವು ಎತ್ತರದ್ದು ವಿಡಿಯೋ ನೋಡತ್ತೀರಿ, ಫೈನಾನ್ಸ್ ರಿಲೇಟೆಡ್ ವಿಡಿಯೋ ನೋಡತ್ತೀರಿ. ಇದು ಇದು ನೀವು ಏನು ನೋಡತ್ತೀರಿ ಅದ ಅವ್ರಿಗೆ ಗುರ್ತಾಗ್ಬಿಡ್ತೈತಿ, ಇವರ ಫೈನಾನ್ಸ್ಗೆ ಇಂಟ್ರೆಸ್ಟ್ ಐತಿ ಅನ್ನೋ ಇವರ ಫೈನಾನ್ಸದ ವಿಡಿಯೋ ನೋಡತ್ತಾರ, ಅದ ಕಾರಣ ಇವ್ರಾಗ ಫೈನಾನ್ಸದ ಆ್ಯಡ್ ತೋರ್ಸುನು. ಹಾಗೆಲ್ಲ ವೀಕ್ಷಕರೇ ಯೂಸ್ ಮಾಡ್ತಾರೆ ಡೇಟಾನ. ನೋಡ್ಬೋದು ಇಲ್ಲಿ ಏನೇನು ಸೋಷಿಯಲ್ ಮೀಡಿಯಾನಾಗ ಡೇಟಾ ಐತಿ, ಇ ಕಾಮರ್ಸ್ನಾಗ ನೀವು ಏನೇನು ಸರ್ಚ್ ಮಾಡ್ತೀರಿ ಆ ಡೇಟಾ ಆಗಲಿ ವೀಕ್ಷಕರೇ, ಇಂಟರ್ನೆಟ್ನಾಗ ಗೂಗಲ್ನಾಗ ಏನೇನು ಸರ್ಚ್ ಮಾಡ್ತೀರಿ ಆ ಡೇಟಾ ಆಗಲಿ, ಜಾಬ್ ರಿಲೇಟೆಡ್ ಏನೇನು ಸರ್ಚ್ ಮಾಡ್ತೀರಿ ಅದು ಸ್ಯಾಟಲೈಟ್ ಡೇಟಾ, ಸ್ಯಾಟಲೈಟ್ ಥ್ರೂನು ವೀಕ್ಷಕರೇ ಅನಾಲಿಸಿಸ್ ಮಾಡ್ತಾರೆ ಇನ್ವೆಸ್ಟರ್ಸ್. ಅದು ಹೆಂಗಂತಂದ್ರೆ ಈಗ ಒಂದು ಅಂಗಡಿ ಐತಂತ ತಿಳ್ಕೊರಿ, ಒಂದು ಯಾವುದು ಕಂಪ್ನಿ ರಿಲಯನ್ಸ್ದನ ಒಂದು ಸ್ಟೋರ್ ಐತಿ, ರಿಲಯನ್ಸ್ ಸ್ಟೋರ್ ಕಡೆ ಎಷ್ಟು ವೀಕ್ಷಕರೇ ಜನರು ಬರತ್ತಾರ, ಎಷ್ಟು ಗಾಡಿಗಳು ಬರತ್ತಾವ ಅದೆಲ್ಲಾನು ವೀಕ್ಷಕರೇ ರಿಸರ್ಚ್ ಮಾಡ್ತಾರೆ. ಏನ್ರೇ ರಿಲಯನ್ಸ್ ಸ್ಟೋರ್ ಕಡೆ ಮೊದಲು ಎಷ್ಟು ಗಾಡಿಗಳು ಬರ್ತಿದ್ದು, ಮೊದಲು ಎಷ್ಟು ವಾಹನಗಳು ಬರ್ತಿದ್ದು, ಅದಕ್ಕಿಂತ ಹೆಚ್ಚು ಈಗ ಬರತ್ತಾವಂತಂದ್ರೆ ಇಲ್ಲಿ ಭಾಳ ಸೆಲ್ಲಿಂಗ್ ಆಗತೈತಿ, ಇಲ್ಲಿಗ ಸೇಲ್ಸ್ ಹೆಚ್ಚಾಗ್ಬೋದ, ಇಲ್ಲಿ ಪ್ರಾಫಿಟ್ ಹೆಚ್ಚಾಗ್ಬೋದ. ಈ ಥರ ವೀಕ್ಷಕರೇ ಟೆಕ್ನಾಲಜಿಯನ್ನು ಯೂಸ್ ಮಾಡತ್ತಾರ. ಇದ ಟೆಕ್ನಾಲಜಿಗ ವೀಕ್ಷಕರೇ ಇವ್ರು ಏನು ಅನ್ನತ್ತಾರ ಅಂತಂದ್ರೆ S A E, systematic active equity. ಈ ಸಿಸ್ಟಮ್ ಪ್ರಕಾರ ಎಲ್ಲ ಸೋಷಿಯಲ್ ಮೀಡಿಯಾನಾಗಿಂದ ಎಲ್ಲ ಡೇಟಾನ ಯೂಸ್ ಮಾಡಿ ಪ್ಲಸ್ ಫಂಡಮೆಂಟಲ್ ರಿಸರ್ಚ್ ಮಾಡಿ ಏನೇನು ಒಬ್ಬ ಮನುಷ್ಯ ರಿಸರ್ಚ್ ಮಾಡ್ತಾನ ಅದ ಪ್ಲಸ್ ಮಷೀನ ಎಲ್ಲ ಕೂಡಿ ವೀಕ್ಷಕರೇ ಇವರು ಹೂಡಿಕೆ ಮಾಡ್ತಾರಂತ. ಇದು ಒಂದು ಅಡ್ವಾಂಟೇಜ. ಇದೇನು Jio BlackRock Flexi Cap Fund ಐತಿ ಇದ್ರ ಕಡೆ ಐತಂತ ನಾವು ಅನ್ಬೋದು. ಇದು ಭಾರಿ ಸಾಫ್ಟ್ವೇರನ್ನು ಯೂಸ್ ಮಾಡತ್ತಾರೆ jio ಮತ್ತು blackrock. ಈ ಥರ ವೀಕ್ಷಕರೇ ಮಾಡತ್ತಾರ. ಯಾಕಂದ್ರೆ ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ ವ್ಯಕ್ತಿ ಮುಖೇಶ್ ಅಂಬಾನಿ ಅವರ, ಮತ್ತು ಜಗತ್ತದ ಎಲ್ಲಕ್ಕಿಂತ ದೊಡ್ಡ asset management company BlackRock, ಹನ್ನೊಂದು ಟ್ರಿಲಿಯನ್ ಡಾಲರ್. ಒಂದೊಂದು ದೇಶದ ವೀಕ್ಷಕರ ಎಕನಾಮಿನೂ ಇರಂಗಿಲ್ಲ, ಭಾರತದ ಎಕನಾಮಿಕ್ಕಿಂತ ಹೆಚ್ಚು ಅಸೆಟನ್ನು ಬ್ಲ್ಯಾಕ್ ರಾಕನ್ನು ಮ್ಯಾನೇಜ್ ಮಾಡ್ತೈತಿ. ಅಂದ್ರೆ ನೀವು ತಿಳ್ಕೊಬೋದ, ಎರಡು ದೊಡ್ಡ ವ್ಯಕ್ತಿಗಳು ಈ ಥರ ಚಾಲು ಮಾಡ್ಯಾರಂತಂದ್ರೆ ಇದೇನು ಆಟ ಇಲ್ಲ. ಇದು ವೀಕ್ಷಕರೇ ಭಾಳ ದೊಡ್ಡದು ವೀಕ್ಷಕರೇ ಇವ್ರದ ಪ್ರಾಜೆಕ್ಟ್ ಐತಿ, ಇದು ಭಾಳ ದೊಡ್ಡದ ಮ್ಯೂಚುವಲ್ ಫಂಡ್ ಸ್ಕೀಮ್ ಐತೆ ಅಂತ ನಾವು ಅನ್ಬೋದ. ಇದ್ರ ಮುಖಾಂತರ ನಮಗೆ ಗುರ್ತಾಗ್ತೈತಿ. ಮತ್ತು ಇದು ಡೇಟಾ ನೀವು ನೋಡ್ಬೋದು. ಇದು ವೀಕ್ಷಕರೇ ಕೊಟ್ಟಾರ ಹತ್ತು ವರ್ಷದ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತೈದರ ತನಕ ಇದೇನು ಎಸ್ ಎ ಇ ಮಾಡೆಲ್ ಐತಿ, ಇದನ್ನು ಬ್ಯಾಕ್ ಟೆಸ್ಟಿಂಗ್ ಮಾಡಿನೂ ತೋರ್ಸ್ಯಾರ ಅವ್ರ. ಅದ್ರ ಬಗ್ಗೆನೂ ತಿಳ್ಕೊಳ್ಳೋದು.
ನೋಡ್ಬೋದು ವೀಕ್ಷಕರೇ, ಇವ್ರದ್ದೇನು ಬೆಂಚ್ ಮಾರ್ಕ್ ಇಂಡೆಕ್ಸ್ ಇದಾವ B S E five hundred, N S E five hundred, ಅದ್ರದ್ದು ರಿಟರ್ನ್ ನೋಡ್ಬೋದು ನೀವು ಹದಿನಾಲ್ಕು ಪರ್ಸೆಂಟೇಜ ಅಥವಾ ಹದಿನೈದು ಪರ್ಸೆಂಟೇಜ್ ಕೊಟ್ಟೈತಿ. ಬಟ್ ಇವ್ರದ್ದೇನು ಎಸ್ ಎ ಇ ಮಾಡಲನ್ನು ಯೂಸ್ ಮಾಡಿ ಯಾರ್ಯಾರು ಹೂಡಿಕೆ ಮಾಡ್ಯಾರ ಅವ್ರಿಗೆ ಇಪ್ಪತ್ತು ಪರ್ಸೆಂಟೇಜ ರಿಟರ್ನ್ ಸಿಕ್ಕೈತಿ. ಅಂತಂದ್ರೆ ಏನು ಬೆಂಚ್ ಮಾರ್ಕ್ ಇಂಡೆಕ್ಸ್ ಇದಾವ ಅದಕ್ಕಿಂತ ಐದು ಪರ್ಸೆಂಟೇಜ್ ಹೆಚ್ಚು ರಿಟರ್ನ್ ಈ ಮಾಡೆಲ್ ತೆಗೆದು ಕೊಟ್ಟೈತಿ ಇನ್ವೆಸ್ಟರ್ಸ್ಗೆ ಅಂತ ನಮಗೆ ಗುರ್ತಾಗ್ತೈತಿ. ಅದ ಕಾರಣ ಎಷ್ಟು ಚಲೋ ಮೆಥಡ್ ಇದೈತೆ ಅಂತ ನಮಗೆ ಇದ್ರ ಮುಖಾಂತರನು ಈ ಡೇಟಾ ಮುಖಾಂತರನು ನಮಗೆ ಗುರ್ತಾಗ್ತೈತಿ. ಮತ್ತೊಂದಿಷ್ಟು ವೀಕ್ಷಕರೇ ಡಿಟೇಲ್ದಾಗ ನಿಮಗೆ ತಿಳ್ಕೊಳ್ಳೋದಿದ್ರ ಇಲ್ಲಿ ಡಾಕ್ಯುಮೆಂಟ್ಸ್ ಕೊಟ್ಟಾರ ಅವ್ರ ವೆಬ್ಸೈಟ್ ಮ್ಯಾಗ, ಅಲ್ಲಿ ಹೋಗಿ ನೀವು ಡಿಟೇಲ್ದಾಗ ಓದ್ಬೋದು. ಬರ್ರಿ ಈಗ ನಾವು ಇನ್ನೂ ಡಿಟೇಲ್ದಾಗ ತಿಳ್ಕೊಳ್ಳೋನು, ಇದ್ರೆ ನಿಮಗೆಲ್ಲ ಕ್ಲಿಯರ್ ಆಗಿರ್ಬೋದು ಅಂತ ನನಗನ್ನಿಸ್ತೈತಿ. ಈಗ ಫಂಡ್ ಮ್ಯಾನೇಜರ್ ಯಾರಿದಾರ, ಯಾರ್ಯಾರು ಮ್ಯಾನೇಜ್ ಮಾಡತ್ತಾರ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋನು. ನೋಡ್ರಿ, ಫಂಡನ್ನು ಯಾರು ಮ್ಯಾನೇಜ್ ಮಾಡತ್ತಾರ ಅಂತಂದ್ರೆ ತನ್ವಿ ಕಚೇರಿ ಅವರ ಮ್ಯಾನೇಜ್ ಮಾಡತ್ತಾರ ಮತ್ತು ಸಾಹಿಲ್ ಚೌಧರಿ ಅವರ ಮ್ಯಾನೇಜ್ ಮಾಡತ್ತಾರ. ನೋಡ್ರಿ ವೀಕ್ಷಕರು, ಇವ್ರೇನು ಫಂಡ್ ಮ್ಯಾನೇಜರ್ ಮೇನ್ ಇದಾರ ತನ್ವಿ ಕಚೇರಿ ಅವರು, ಅವ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಇವ್ರದ್ದು ಹದಿನಾಲ್ಕು ವರ್ಷದ ಎಕ್ಸ್ಪೀರಿಯನ್ಸ್ ಐತಿ ವೀಕ್ಷಕರೇ ಫೈನಾನ್ಸ್ ಸರ್ವಿಸಸ್ ಇಂಡಸ್ಟ್ರೀಸ್ನಾಗ. ಇವರ U S the black rock, U ಎಸ್ನಾಗ ಏನು ವೀಕ್ಷಕರೇ ಬ್ಲ್ಯಾಕ್ ರಾಕ್ ಕಂಪ್ನಿ ಐತಿ, ಅಲ್ಲಿ ವೀಕ್ಷಕರು ಇವರ ಮ್ಯಾನೇಜ್ ಮಾಡ್ತೀರಾ ಅಸೆಟನ್ನು ನೋಡ್ಬೋದು ಇಲ್ಲಿ. Portfolio manager at BlackRock U S A. ಅಲ್ಲಿ ವೀಕ್ಷಕರು ಇವರ ಎಮರ್ಜಿಂಗ್ ಮಾರ್ಕೆಟ್ಗಳ್ನಾಗ ಹೂಡಿಕೆ ಮಾಡ್ತೀರ. ಅಲ್ಲಿ ರೊಕ್ಕ ಯು ಎಸ್ನಾಗ ಏನು ರೊಕ್ಕ ಇದಾವೆ ಅದನ್ನು ತೊಗೊಂಡು ಎಮರ್ಜಿಂಗ್ ಮಾರ್ಕೆಟ್ನಾಗ ಹೂಡಿಕೆ ಮಾಡೋ ಕೆಲಸ ಇವ್ರದಿತ್ತ. ಎಮರ್ಜಿಂಗ್ ಮಾರ್ಕೆಟ್ ಅಂತಂದ್ರೆ ಸಹಜವಾಗಿ ಇಂಡಿಯಾ ಬರತೈತೆ. ಅದ ಕಾರಣ ಇವರ ಯು ಎಸ್ನಾಗ ಕೆಲಸ ಮಾಡ್ರನು ಎಮರ್ಜಿಂಗ್ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ತೀರ ಅನ್ನೋ ಕಾರಣದಿಂದ ಇವ್ರಿಗೆ ಇಂಡಿಯಾ ಬಗ್ಗೆ ಭಾಳ ಅನುಭವ ಐತಿ. ಇಂಡಿಯಾ ಮಾರ್ಕೆಟನ್ನು ಭಾಳ ಡೀಟೇಲ್ದಾಗ ತಿಳ್ಕೊಂಡಾರ, ಭಾಳ ವರ್ಷದ ಎಕ್ಸ್ಪೀರಿಯನ್ಸನು ಐತಿ. ನೋಡ್ಬೋದಾ, ಟೆನ್ ಪ್ಲಸ್ ಇಯರ್ ಎಕ್ಸ್ಪೀರಿಯನ್ಸ್ ಇರೋ ಕಾರಣ ಇವರೊಬ್ಬರ ಚಲೋ ಫಂಡ್ ಮ್ಯಾನೇಜರ್ ಇದಾರಂತನೂ ನಾವು ಅನ್ಬೋದ. ಬ್ಲ್ಯಾಕ್ ರಾಕ್ನಾಗ ಕೆಲಸ ಮಾಡ್ಯಾರಂತಂದ್ರೆ ವೀಕ್ಷಕರೇ ಭಾಳ ಹಗರ್ ಫಂಡ್ ಮ್ಯಾನೇಜರನ್ನು ಇರಂಗಿಲ್ಲ, ಯೋಚನೆ ಮಾಡಿನ ಅಲ್ಲಿ ವೀಕ್ಷಕರೇ ಕೆಲಸನ ಕೊಟ್ಟಿರ್ತಾರ ಕಂಪ್ನಿದವ್ರ. ಈಗ ಬಾರಿ ನಾವು ಈ ಕಂಪ್ನಿ ಎಷ್ಟು ಹೂಡಿಕೆ ಮಾಡ್ಬೋದು, ಎಷ್ಟು ಎಸ್ ಐ ಪಿಯನ್ನು ಮಾಡ್ಬೋದು, ಏನು ಮಾಡ್ಬೋದು ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ, ಈ ಮ್ಯೂಚುವಲ್ ಫಂಡ್ನ್ಯಾಗ ನೀವು ಐದುನೂರು ರೂಪಾಯಿದಿಂದ ಎಸ್ ಐ ಪಿಯನ್ನು ಸ್ಟಾರ್ಟ್ ಮಾಡ್ಬೋದು. ನಾ ಬಡೂರಿದ್ದೇನಿ, ನನ್ನ ಕಡೆ ಸ್ಯಾಲ್ರಿ ಬರೀ ಐದು ಸಾವಿರ ಬರ್ತೈತಿ, ಹತ್ತು ಸಾವಿರ ಬರ್ತೈತಿ ಅಂತಂದ್ರೂ ನೀವು ಐದುನೂರು ರೂಪಾಯಿ ಸಹಜವಾಗಿ ನೀವು ಒಂದು ತಿಂಗಳನ್ಯಾಗ ಸೇವ್ ಮಾಡ್ಬೋದಾ. ಆ ಸೇವ್ ಮಾಡಿದ ಐದುನೂರು ರೂಪಾಯಿ ನೀವು ಇದ್ರಾಗ ಹೂಡಿಕೆ ಮಾಡ್ಬೋದಾ. ಎಷ್ಟು ಕಡಿಮೆ ಅಮೌಂಟ್ಲೇನು ನೀವು ಹೂಡಿಕೆ ಸ್ಟಾರ್ಟ್ ಮಾಡ್ಬೋದಂತ ಇದ್ರಲೇನ ಗುರ್ತಾಗ್ತೈತಿ. ಅದು ಎಂಥ ದೊಡ್ಡ ಮ್ಯೂಚುವಲ್ ಫಂಡ್ ಕಂಪ್ನಿನಾಗ ವೀಕ್ಷಕರೇ. ಅದ ಕಾರಣ ಹೂಡಿಕೆ ಮಾಡೋ ಯಾವ ಥರನೂ ಮಾಡ್ತಾನ, ಮಾಡುಲ್ದವ ಯಾವ ಥರನೂ ವೀಕ್ಷಕರೇ ನಿಗ್ಲೆಕ್ಟ್ ಮಾಡ್ತಾನ, ಬಟ್ ಫ್ಯೂಚರ್ನ್ಯಾಗ ಅನುಭವಿಸ್ತಾನ. ಮತ್ತು ನಾವು total expenses ratio T E R total expenses ratio ಎಷ್ಟು ತೊಗೋತಾರಂತಂದ್ರೆ zero point five percentage total expenses ratio ತೊಗೋತಾರ. ಇದು ಕಡಿಮೆ ಐತೆ ಅಂತ ನಾವು ಅನ್ಬೋದ. ಮತ್ತು ನಾವು ಲಾಕಿಂಗ್ ಪೀರಿಯಡ್ ನೋಡ್ರೆ ಏನೂ ಲಾಕಿಂಗ್ ಪೀರಿಯಡ್ ಇಲ್ಲ, ಹೂಡಿಕೆ ಮಾಡಿ ಯಾವಾಗ ಬೇಕಾದವಾಗ ನೀವು ರೊಕ್ಕನ ತಕ್ಕೋಬೋದ. ಇವರ ಬೆಂಚ್ ಮಾರ್ಕ್ ಇಂಡೆಕ್ಸನ್ನು ನೋಡ್ರೆ ಬೆಂಚ್ ಮಾರ್ಕ್ ಇಂಡೆಕ್ಸ್ ಯಾವ್ದು ಫಾಲೋ ಮಾಡ್ತಾರೆ ಅಂತಂದ್ರೆ ನಿಫ್ಟಿ ಫೈವ್ ಹಂಡ್ರೆಡ್ ಇಂಡೆಕ್ಸನ್ನು ಫಾಲೋ ಮಾಡ್ತಾರೆ. ಬೆಂಚ್ ಮಾರ್ಕ್ ಇಂಡೆಕ್ಸ್ ಅಂತಂದ್ರೆ ವೀಕ್ಷಕರೇ ಈಗ ಯಾವ್ದು ವ್ಯಕ್ತಿಗೆ ಕಂಪೇರ್ ಮಾಡೋಕೆ ಒಬ್ಬಂಗೆ ಇಡ್ತಾರೆ. ಈಗ ಎಕ್ಸಾಂಪಲ್ ನಾವೇನು ತಿಳ್ಕೊಬೋದು ಅಂತಂದ್ರೆ ಈ ಮ್ಯೂಚುವಲ್ ಫಂಡನ್ನು ಈ ಇಂಡೆಕ್ಸ್ಲೆ ಕಂಪೇರ್ ಮಾಡ್ಬೇಕಾ.
ಈಗ ಒಂದು ವರ್ಷನಾಗ ನಿಫ್ಟಿ ಫೈವ್ ಹಂಡ್ರೆಡ್ ಇಂಡೆಕ್ಸ್ ಎಷ್ಟು ಪರ್ಸೆಂಟೇಜ್ ರಿಟರ್ನ್ ಕೊಟ್ಟೈತಿ ಮತ್ತು Jio BlackRock Flexi Cap Fund ಯಾವ ಥರ ರಿಟರ್ನ್ ಕೊಟ್ಟೈತಿ ಅಂತ ನೋಡೋದ. ಏನ್ರೆ ಫೈವ್ ಹಂಡ್ರೆಡ್ ನಿಫ್ಟಿ ಫೈವ್ ಹಂಡ್ರೆಡ್ಕಿಂತ ಹೆಚ್ಚು Jio BlackRock Flexi Cap Fund return ಕೊಟ್ಟೈತೆ ಅಂತಂದ್ರೆ ಅದು ಪಾಸಿಟಿವ್. ಈ ಥರ ಕಂಪೇರ್ ಮಾಡೋ ಸಂಬಂಧ ಇದು ಬೆಂಚ್ ಮಾರ್ಕ್ ಇಂಡೆಕ್ಸ್ ಇರ್ತಾವ. ಅದ ಕಾರಣ ಇದನ್ನು ನಾನು ನಾವು ತಿಳ್ಕೊಬೇಕು. ಈ ಇಂಡೆಕ್ಸ್ ಪ್ರಕಾರ ವೀಕ್ಷಕರು ಇವರ ಫಾಲೋ ಮಾಡ್ತಾರ. ಮತ್ತು ರಿಸ್ಕ್ ನೋಡ್ರೆ ವೆರಿ ಹೈ ರಿಸ್ಕ್ ಐತಿ, ಆಲ್ರೆಡಿ ನಾನು ನಿಮಗೆ ಹೇಳಿದ್ನಿ. ಈ ಮ್ಯೂಚುವಲ್ ಫಂಡ್ನ್ಯಾಗ ನೀವು ಹೂಡಿಕೆ ಮಾಡ್ಬೇಕಂತಂದ್ರೆ ಗ್ರೋನ್ಯಾಗ ಗ್ರೋ ಆ್ಯಪ್ ಐತಿ, ಹತ್ರ ಹೂಡಿಕೆ ಮಾಡ್ಬೋದಾ. ಜೀರೋದಾದವ್ರದ್ದು ಕಾಯಿನ್ ಐತಿ, ಹತ್ರ ಹೂಡಿಕೆ ಮಾಡ್ಬೋದಾ. ಧನ್ನ್ಯಾಗ, ಕಾಯಿನ್ ಆ್ಯಪ್ನ್ಯಾಗ, ಇವೆಲ್ಲ ವೀಕ್ಷಕರ ಆ್ಯಪ್ನ್ಯಾಗ ನೀವು ಹೂಡಿಕೆ ಮಾಡ್ಬೋದಾ. ನಿಮ್ಮ ಕಡೆ ಏನ್ರೆ ಜೀರೋದ ಡಿಮ್ಯಾಟ್ ಅಕೌಂಟ್ ಇರಲಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ನಾಗ ಜೀರೋದಾದ ಮತ್ತು ಗ್ರೋ ಡಿಮ್ಯಾಟ್ ಅಕೌಂಟ್ ಲಿಂಕ್ ಕೊಟ್ಟೇನಿ. ಆ ಲಿಂಕ್ಲೆ ನೀವು ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡ್ಬೋದಾ. ಅದ್ರಲ್ಲಿ ಸ್ಟಾಕ್ ಮಾರ್ಕೆಟ್ನಾಗೂ ಡೈರೆಕ್ಟ್ ಹೂಡಿಕೆ ಮಾಡ್ಬೋದಾ, ಟ್ರೇಡಿಂಗನ್ನು ಮಾಡ್ಬೋದಾ, ಮ್ಯೂಚುವಲ್ ಫಂಡ್ಗಳ್ನಾಗನು ಹೂಡಿಕೆ ಮಾಡ್ಬೋದಾ. ಇದು ನಿಮ್ದು ತಲೆಯಾಗಿರಲಿ. ಓವರ್ ಆಲ್ ವೀಕ್ಷಕರೇ, ಇದೇ ಇತ್ತ Jio BlackRock ದ ಫ್ಲೆಕ್ಸಿ ಕ್ಯಾಪ್ ಫಂಡದ ಡೀಟೇಲ್ಸ್. ಈಗ ನಾವು ಬ್ಲ್ಯಾಕ್ ರಾಕ್ದ ಅಲಾದಿನ್ ಸಾಫ್ಟ್ವೇರ್ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಬ್ಲ್ಯಾಕ್ ರಾಕ್ದ ಏನು ಓನರ್ ಇದ್ದಾರ, ಅವ್ರ ಓನರ್ ಮೊದಲ ಭಾಳ ಹೆವಿ ಹೂಡಿಕೆ ಮಾಡ್ತೀರಾ. ಅದು ಎತ್ತರ ಸಂಬಂಧ ಅಂತಂದ್ರೆ ಭಾಳ ರಿಟರ್ನ್ ಸಿಗ್ಲಿ ಅನ್ನೋ ಕಾರಣದಿಂದ ಸಿಕ್ಕಿದ್ದ ರಿಸ್ಕ್ ಇರೋ ಕಂಪ್ನಿಗಳನ್ನ ಹೂಡಿಕೆ ಮಾಡಿಬಿಡ್ತೀರ. ಒಂದ್ಸಲ ಮಾರ್ಕೆಟ್ ಕ್ರ್ಯಾಶ್ ಆಗೋಣ ಏನಾತಂತಂದ್ರೆ ಎಲ್ಲ ಇನ್ವೆಸ್ಟ್ಮೆಂಟ್ ಹೋಗ್ಬಿಡ್ತೀರಿ, ಏನೇನು ಹೂಡಿಕೆ ಮಾಡಿದ್ರೆ ಎಲ್ಲ ಲಾಸ್ ಆತ. ಆದ ಕಾರಣ ಅವಾಗ ಯೋಚನೆ ಮಾಡಿ ಈ ಸಾಫ್ಟ್ವೇರನ್ನು ಬ್ಲ್ಯಾಕ್ ರಾಕ್ದ ಏನು ಓನರ್ ಇದ್ದಾರ ಅವ್ರ ಕಂಡು ಹಿಡಿದ್ರ. ಅದ್ರದನ್ನ ಹೆಸರು ಏನಂತಂದ್ರೆ ಅಲಾದೀನ್ ವೀಕ್ಷಕರೇ. ಅಲಾದೀನ್ ಮೇನ್ ಏನು ಮಾಡ್ತೈತೆ ಅಂತಂದ್ರೆ ರಿಸ್ಕನ್ನು ಮ್ಯಾನೇಜ್ ಮಾಡ್ತೈತಿ. ಯಾವುದೂ ಸ್ಟಾಕ್ನಾಗ ಆಗಲಿ ಎಲ್ಲೂ ಹೂಡಿಕೆ ಮಾಡೋಕ್ಕಿಂತ ಮೊದಲು ಅದ್ರಾಗ ರಿಸ್ಕ್ ಎಷ್ಟೈತಿ, ಎಷ್ಟು ಲಾಸ್ ಆಗ್ಬೋದ, ಎಷ್ಟು ಪ್ರಾಫಿಟ್ ಆಗ್ಬೋದ ಅಂತ ಎಲ್ಲ ಡೀಟೇಲ್ಸ್ ತೆಗೆದ ಕೊಡ್ತೈತಿ. ಹಲವಾರು ವೀಕ್ಷಕರೇ ಏನೇನು ಡೇಟಾಗಳು ಇರ್ತಾವ, ಏನೇನು ರೇಷಿಯೋಗಳು ಇರ್ತಾವ, ಅದನ್ನು ಎಲ್ಲ ಅನಾಲಿಸಿಸ್ ಮಾಡಿ ಇದು ಒಂದು ಹೇಳ್ಬಿಡ್ತೈತಿ, ಬಾಯ್ ಮಾಡಬೇಕು, ಸೆಲ್ ಮಾಡಬೇಕು, ಎಷ್ಟು ರಿಸ್ಕ್ ಐತಿ ಇದ್ರೈತಿ ಅಂತ. ಅದ ಕಾರಣ ಈ ಅಲಾದೀನ್ ಸಾಫ್ಟ್ವೇರ್ದಿಂದ ಯು ಎಸ್ನ ವೀಕ್ಷಕರೇ ಟೂ ತೌಸಂಡ್ ಏಯ್ಟದೇನು ಕ್ರ್ಯಾಶ್ ಆಗಿತ್ತ, ಆ ಕ್ರ್ಯಾಶ್ದಾಗಿಂದ ಈಗಿನ ತನಕ ಭಾಳ ರೊಕ್ಕ ಮಾಡ್ಯಾರ. ಭಾಳ ಎಕ್ಸ್ಪರ್ಟ್ಗಳ, ಭಾಳ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ ಈ ಸಾಫ್ಟ್ವೇರನ್ನು ನಂಬ್ತಾರ. ಅದ ಕಾರಣ ಇತ್ತರದ ಚರ್ಚೆ ಫೈನಾನ್ಷಿಯಲ್ ಜಗತ್ನಾಗ ನಡೀತಾನೆ ಇರ್ತೈತಿ. ಇದ್ರ ಬಗ್ಗೆ ಇನ್ನೂ ಡಿಟೇಲ್ದಾಗ ನಿಮಗೆ ತಿಳ್ಕೊಳ್ಳೋದಿದ್ರೆ ಕಮೆಂಟ್ನಾಗ ಅಲಾದೀನ್ ಅಂತ ಕಮೆಂಟ್ ಮಾಡಿರಿ. ಅಲಾದೀನದ ವೀಕ್ಷಕರೇ ಒಂದು ಫುಲ್ ಫಾರ್ಮ್ ಐತಿ, ಹಂಗೆ ಹೆಸರು ಅಲಾದೀನ್ ಇಲ್ಲ, ಅಲಾದೀನ್ ಅ ಎ ಅಂದ್ರೆ ಬೇರೆ ಐತಿ. ಅದೆಲ್ಲ ನಾವು ಆ ವಿಡಿಯೋನ ತಿಳ್ಕೊಳ್ಳೋಣ. ನಾನು ಅದ್ರ ಬಗ್ಗೆ ನಿಮಗೆ ತಿಳ್ಕೊಳ್ಳೋದಿತ್ತಂದ್ರೆ ಕಮೆಂಟ್ ಸೆಕ್ಷನ್ನಾಗ ಅಲಾದೀನ್ ಅಂತ ಕಮೆಂಟ್ ಮಾಡಿರಿ. ಅಲಾದೀನ್ ಅಂತಂದ್ರೆ ಅದು ನಿಮಗೆ ಗುರ್ತೈತೆ, ಅದು ಹಿಂಗೆ ಜಿನ್ ಅಂತಾರಲ್ಲ ರೀ, ಆ ಜಿನ್ ಗತ್ಲೆ ಇರ್ತೈತೆ. ಅನಾನ ಹತ್ರ ಹೆಸರು ಅಲಾದೀನ್ ಇಟ್ಟಾರ. ಓವರ್ ಆಲ್ ವೀಕ್ಷಕರೇ ಇದ್ದೈತಿ ಇವತ್ತಿನ ವಿಡಿಯೋ. ಮೇನ್ ಏನಂತಂದ್ರೆ ಇದ್ರಾಗ ಎಕ್ಸಿಟ್ ಲೋಡ್ ಇಟ್ಟಿಲ್ಲ ಮತ್ತು ಏನು ಎಕ್ಸ್ಪೆನ್ಸಸ್ ರೇಷಿಯೋ ಐತೆ ಅದ zero point five zero point five percentage ಅಷ್ಟೇ ಇಟ್ಟಾರ. ಏನು ನಮ್ಮ ಭಾರತ್ನಾಗ ಫ್ಲೆಕ್ಸಿ ಕ್ಯಾಪ್ ಫಂಡ್ಗಳಿದಾವ ಎಲ್ಲ ವೀಕ್ಷಕರೇ, ಫ್ಲೆಕ್ಸಿ ಕ್ಯಾಪ್ ಫಂಡ್ನಾಗ ಈ ಥರ ಎಕ್ಸಿಟ್ ಲೋಡ್ ಇಲ್ಲ ಅಂತ ಇಲ್ಲ, ಒಬ್ರೊಬ್ಬರು ಎಕ್ಸಿಟ್ ಲೋಡ್ ತೊಗೋತಾರ. ಮತ್ತು ಇದೇನು ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಇದು ಎಕ್ಸ್ಪೆನ್ಸ್ ರೇಷಿಯೋ ಐತಿ, ಅದು ಭಾಳ ಕಡಿಮೆ ಐತಿ. ಬೇರೆ ಫಂಡ್ ಕೂಡ ಕಂಪೇರ್ ಮಾಡ್ರೆ ಭಾಳ ಕಡಿಮೆ ಐತಿ. ಅದ ಕಾರಣ ಇದು ಒಂದು ಅಡ್ವಾಂಟೇಜ ಈ ಫಂಡಿಗೆ ಸಿಗ್ತೈತಿ. ಮತ್ತು ಇವರ ಸಿಸ್ಟಮ್ಯಾಟಿಕ್ ಆ್ಯಕ್ಟಿವ್ ಇಕ್ವಿಟಿ ಈ ಮೆಥಡ್ಲೆ ಇನ್ವೆಸ್ಟ್ ಮಾಡತ್ತಾರಲ್ಲ ರೀ, ಎಸ್ ಎ ಇ, ಅದ್ರ ಬಗ್ಗೆನೂ ಡೀಟೇಲ್ನಾಗ ತಿಳಿಸೀನಿ. ಅದ ಕಾರಣ ಇದ್ರಲ್ಲೇನು ಇದಕ್ಕೆ ಅಡ್ವಾಂಟೇಜ್ ಸಿಗ್ತೈತಿ, ಅಲಾದಿನ್ ಸಾಫ್ಟ್ವೇರ್ದಿಂದನೂ ಇದಕ್ಕೆ ಅಡ್ವಾಂಟೇಜ್ ಸಿಗ್ತೈತಿ. ಅದ ಕಾರಣ ವೀಕ್ಷಕರೇ, ನೀವು ಇದ್ರಾಗ ಹೂಡಿಕೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ಬೋದು. ಒಂದು ಡಿಸ್ಕ್ಲೇಮರ್ ಕೊಡ್ತೀನಿ, ನಾ ಯಾವುದು SEBI registered research analyst ಇಲ್ಲ ಅಥವಾ ಫೈನಾನ್ಷಿಯಲ್ ಅಡ್ವೈಸರ್ ಇಲ್ಲ. ಆದ ಕಾರಣ ಮ್ಯೂಚುವಲ್ ಫಂಡ್ನಾಗಲಿ ಸ್ಟಾಕ್ ಮಾರ್ಕೆಟ್ನಾಗಲಿ ಎಲ್ಲೂ ಹೂಡಿಕೆ ಮಾಡೋಕ್ಕಿಂತ ನಿಮ್ಮದು ಸ್ವಂತ ರಿಸರ್ಚ್ ಅಥವಾ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ದು ಅಡ್ವೈಸ್ ತೊಗೊಂಡನ ಹೂಡಿಕೆ ಮಾಡಿರಿ. ಇದು ಯಾವುದು ಸ್ಪಾನ್ಸರ್ಡ್ ವಿಡಿಯೋ ಇಲ್ಲಾಗಿತ್ತ. ಇದನ್ನು ಇದೆಲ್ಲರಿಗೂ ವೀಕ್ಷಕರೇ ಭಾಳ ಜನ ಹಾದಿ ಕಾಯತ್ತೀರ ಯಾವಾಗ jio blackrock ಅವ್ರದ್ದು ಆ್ಯಕ್ಟಿವ್ಲಿ ಮ್ಯಾನೇಜ್ಡ್ ಇಕ್ವಿಟಿ ಫಂಡ್ ಬಿಡ್ತಾರಂತ. ಅದ ಕಾರಣ ನಾ ಈ ವಿಡಿಯೋ ಮಾಡಿದ್ನಿ, ಅದು ನಿಮ್ದು ತಲೆಯಾಗಿರಲಿ. ನೀವು ಹೋಗಿ ರಿಸರ್ಚ್ ಮಾಡೋರಿದ್ರೆ jio blackrock ವೆಬ್ಸೈಟ್ ಮ್ಯಾಗ ಹೋಗಿ ಇಲ್ಲಿ ಇನ್ನೂ ಡೀಟೇಲ್ದಾಗ ನೀವು ಹೋಗ್ಬೋದಾ. ಇಲ್ಲಿ ಡಾಕ್ಯುಮೆಂಟ್ಸ್ ಅಂತೈತಿ, ಇಲ್ಲಿ ಹೋಗಿ ಇಲ್ಲಿ ನೋಡ್ಬೋದು ವೀಕ್ಷಕರೇ. ಇಪ್ಪತ್ತೆರಡು ಪೇಜದ ವೀಕ್ಷಕರೇ ಇವರ ಕೊಟ್ಟಾರೆಲ್ಲ ಡಾಕ್ಯುಮೆಂಟ್ಸ್, ಅವೆಲ್ಲ ಓದಿ ನೀವು ಇನ್ನೂ ಡೀಟೇಲ್ದಾಗ ಇದ್ರ ಬಗ್ಗೆ ತಿಳ್ಕೊಬೋದಾ. ಈಗ ವೀಕ್ಷಕರೇ nfo ಬಿಟ್ಟಾರ ನ್ಯೂ ಫಂಡ್ ಆಫರ, ಅದನ್ನ ನೀವು ಗಡ್ಬಡಿ ಮಾಡೋ ಅವಶ್ಯಕತೆ ಇಲ್ಲ. ಇನ್ನೂ ನಿಲ್ಬೋದ, ಆರು ತಿಂಗಳ ಡೇಟಾ ನೋಡ್ಬೋದು. ಯಾಕಂತಂದ್ರೆ ಈ ಥರದ ಪಾಸ್ಟ್ ಡೇಟಾ ಏನೂ ಅವೈಲೇಬಲ್ ಇಲ್ಲ. ಅದ ಕಾರಣ ಆರು ತಿಂಗಳ ಡೇಟಾ ಬರಾನಾನು ನೀವು ಹೂಡಿಕೆ ಮಾಡ್ಬೋದು. ಈಗ ಬರಾನ ಒಮ್ಮೆ I P O ಹಂಗೆ ಬರಾನ ಹಂಡ್ರೆಡ್ ಪರ್ಸೆಂಟ್ ಲಿಸ್ಟಿಂಗ್ ಏನು ಕೊಡ್ತೈತೆ ಆ ಥರ ಏನು ಆಗಂಗಿಲ್ಲ ಇದು. ಈಗ ಬಂತಂದ್ರೂ ವೀಕ್ಷಕರೇ ಯಾವ ಥರ ಮಾರ್ಕೆಟ್ ಮೂವ್ ಆಗ್ತೈತೆ ಅದೇ ಥರ ಇದು ಮೂವ್ ಆಗೋದ. ಬಟ್ ಮೇನ್ ಏನಂತಂದ್ರೆ ಸ್ವಲ್ಪ ಡೇಟಾ ಬರಾನಾನು ನೀವು ಹೂಡಿಕೆ ಮಾಡ್ಬೋದಾ, ಅಥವಾ ಈಗಿಂದನೂ ಏನು ಬರೀ ಐದುನೂರು ರೂಪಾಯಿ ಐತಿ, ಐದುನೂರು ರೂಪಾಯಿದಿಂದನೂ ನೀವು ಹೂಡಿಕೆ ಸ್ಟಾರ್ಟ್ ಮಾಡ್ಬೋದಾ. ಇದು ಓವರ್ ಆಲ್ ನಂದು ವ್ಯೂ ಇತ್ತ. ಈ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಈ ವಿಡಿಯೋನಾಗ ಎಲ್ಲ ಡೀಟೇಲ್ದಾಗ ನಾ Jio BlackRock Flexi Cap Fund ಬಗ್ಗೆ ಡೀಟೇಲ್ದಾಗ ತಿಳಿಸೇನಂತ ನನಗನ್ನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸೋಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಡೀಟೇಲ್ದಾಗ ಈ ಥರ ಎಲ್ಲ ವಿಡಿಯೋ ಮಾಡ್ತಿರ್ತೇನೆ. ಮ್ಯೂಚುವಲ್ ಫಂಡ್ ಯಾವ ಥರ ಚಲೋ ಮ್ಯೂಚುವಲ್ ಫಂಡ್ ಪಿಕ್ ಮಾಡೋದಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ವಿಡಿಯೋ ಮಾಡ್ತಿರ್ತೇನೆ. ನಾ ಸರಳವಾಗಿ ಡೀಟೇಲ್ದಾಗ ತಿಳಿಯೋಂಗೆ ಮಾಡ್ತೇನೆ ರೀ. ಅದ ಕಾರಣ ಈ ವಿಡಿಯೋಗೆ ಲೈಕ್ ಮಾಡಿ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾನು ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದಾಗ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.